Mysuru ಜಿಲ್ಲೆ ಸಾಲಿಗ್ರಾಮ ತಾಲೂಕು ರಾಗಿ ಖರೀದಿ ಕೇಂದ್ರದಲ್ಲಿ ದಲ್ಲಳ್ಳಿಗಳ ಕೈವಾಡ ರೈತರಿಗೆ ಸಮಸ್ಯೆ ಆಗುತ್ತಿದೆ. ತಾಲ್ಲೂಕು ಜೆಡಿಎಸ್ ಅಧ್ಯಕ್ಷ ರಾಜಣ್ಣ ಬೆನಗನಹಳ್ಳಿ, ಪ್ರಸನ್ನ, ಲಾಲು ಸಾಹೇಬ್, ರಾಂಪುರ ಲೋಕೇಶ್, ಶ್ರೀನಿವಾಸ್ ಇನ್ನಿತರರು ತಹಸೀಲ್ದಾರ್ ಸಣ್ಣರಾಮಪ್ಪ ಅವರಿಗೆ ದೂರು ನೀಡಿದ್ದಾರೆ. News public CCTV, Mysuru.
ಆಗುತ್ತಾ ಇರುವ ಅನ್ಯಾಯದ ಬಗ್ಗೆ ತಮ್ಮ ಗಮನಕ್ಕೆ ತರಕ್ಕೆ ಬಂದಿದ್ದೀವಿ. ಪ್ರತಿ ಕ್ವಿಂಟಾಲ್ಗೆ 4 ಕೆಜಿ ರಾಗಿನ ಅವರು ಅನಧಿಕೃತವಾಗಿ ರೈತರಿಂದ ವಸೂಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾವುದೇ ರೀತಿಯಾದಂಥ ಸರ್ಕಾರದಿಂದ ರಾಗಿ ಖರೀದಿ ಕೇಂದ್ರದಿಂದ ಯಾವುದೇ ಅಧಿಕೃತ ಮಾಹಿತಿ ಇಲ್ಲ. ಆ 4 ಕೆಜಿ ಕಲೆಕ್ಟ್ ಮಾಡೋಕ್ಕೆ ಇವ್ರಿಗೆ ಅಧಿಕಾರ ಯಾರು ಕೊಟ್ಟರು? ಇದು ರೈತರನ್ನ ವಂಚಿಸ್ತಾ ಇರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅವರು ಅಧಿಕೃತವಾಗಿ ಕಲೆಕ್ಟ್ ಮಾಡ್ಕೋಬೇಕಾದ್ರೆ ಕಾರಣ ಏನು ಅನ್ನೋದನ್ನ ರೈತರು ಬೆಳೆಗಾರರಿಗೆ ಬಹಿರಂಗಪಡಿಸಬೇಕು. ಇಲ್ದಿದ್ರೆ ಮುಂದಿನ ದಿನಗಳಲ್ಲಿ ಎಲ್ಲ ರಾಗಿ ಬೆಳೆಗಾರರ ಸಂಘದಿಂದ ಮತ್ತು ರೈತಪರ ಹೋರಾಟಗಾರರಿಂದ ಮುತ್ತಿಗೆ ಹಾಕ್ತೀವಿ ಅಲ್ಲಿ. ಅದಕ್ಕೆ ಅವಕಾಶ ಕೊಡದೇನೆ ಈಗ ಆಯ್ತಾ ಇರೋ ಅನ್ಯಾಯನ ತಮ್ಮ ಮುಖಾಂತರ ಸರಿಪಡಿಸಿ, ಅವ್ರಿಗೆ ಸೂಕ್ತವಾದ ನಿರ್ದೇಶನ ಕೊಟ್ಟು ಈ ಅವ್ಯವಸ್ಥೆನ ಸರಿಪಡಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.